Hi friends, welcome to Maruthi channel. ಕಜ್ಜಾಯ ಮಾಡೋಕ್ಕೆ ಯಾರಿಗೆ ಬರಲ್ವೋ ಅವರೆಲ್ಲ ಈ ಥರ ರೆಸಿಪಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ. ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಇದು ಸ್ನ್ಯಾಕ್ಸಾಗಿ ಕೂಡ ಉಪಯೋಗಿಸ್ಬೋದು, 15 ದಿನ ಇಡ್ಬೋದು. ಮಾಡೋದು ನೋಡೋಣ. ನಾನಿಲ್ಲಿ ಸಿರೋಟಿ ರವೆ ಮೈದಾ ಎರಡು ಸಮ ತೊಗೊಂಡಿದ್ದೀನಿ. ಸಿರೋಟಿ ರವೆ 1 ಕಪ್ಪು, ಮೈದಾ 1 ಕಪ್ಪು, ಒಂಚೂರು ಉಪ್ಪು ಹಾಕಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕೈಯಲ್ಲಿ ಚೆನ್ನಾಗಿ ನಾದ್ಕೊಳ್ತಾ ಇರೋದು. ನಾವು ಕನಕ ಒಬ್ಬಟ್ಟಿಗೆ ಯಾವ ರೀತಿ ಕಲಿಸ್ಕೊಳ್ತೀವೋ ಅದೇ ಥರನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟೊಂದು ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ತೆಳುವಾಗೆ ಕಲಿಸ್ಕೊಂಡಿದ್ದೀನಿ. ರವೆ ಹಾಕಿರೋದ್ರಿಂದ ಸ್ವಲ್ಪ ತೆಳುವಾಗೇ ಇರಲಿ, ಮತ್ತು ಗಟ್ಟಿಯಾಗತ್ತೆ. ಇದನ್ನೊಂದು ಪ್ಲೇಟ್ ಮುಚ್ಚಿಟ್ಟು ಸುಮಾರು ಒಂದು 3 ಗಂಟೆ ಕಾಲ ನೆನೆಸಿಟ್ಟಿದ್ದೀನಿ. ನೋಡಿ ಎಷ್ಟೊಂದು ಚೆನ್ನಾಗಿ ನೆನೆದಿದೆಯೋ. ನಾನು ಇಲ್ಲಿ ಒಂಚೂರು ಕೂಡ ಎಣ್ಣೆ ಹಾಕಿಲ್ಲ, ಬರೀ ನೀರಲ್ಲಿ ಕಲಸಿಟ್ಟಿರೋದು. ನಾನೇನು ಇನ್ನು ಮಾಡ್ತೀನಿ ಅನ್ನೋವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಗೆರಟೆಯಲ್ಲಿ 2 ಗೆರಟೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲೇ ನಾದ್ಕೊಳ್ತಾ ಇರೋದು. ಎಣ್ಣೆ ಹಾಕ್ಕೊಂಡಾಗ ಕೂಡ ಸುಮಾರು ಒಂದು 10 ನಿಮಿಷ ಕೈಯಲ್ಲೇ ಚೆನ್ನಾಗಿ ನಾದ್ಕೊಂಡು ಒಂದು 10 ನಿಮಿಷ ನೆನೆಯೋಕೆ ಇಟ್ಟಿದ್ದೀನಿ. ಇದು ಕಜ್ಜಾಯ ಪಾಕ ನೋಡಿ, ನನ್ನ ಪಾಕ ತೆಗೆದು 3 ದಿನ ಆಯಿತು. ನೋಡಿ ಎಷ್ಟೊಂದು ಸಾಫ್ಟಾಗಿದೆ, ಒಣಗೂ ಇಲ್ಲ, ಎಲ್ಲ ಒಂದೇ ಕರೆಕ್ಟಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಗೆ ಬೇಕಾಗಿರೋ ಸೈಜಲ್ಲಿ ಉಂಡೆಗಳು ಮಾಡ್ಕೊಳ್ತಾ ಇರೋದು. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳು ಮಾಡ್ಕೋಬೋದು. ಸ್ವಲ್ಪ ಕಜ್ಜಾಯ ಮಾಡಿ ಸ್ವಲ್ಪ ಪಾಕ ಹಂಗೆ ಪಕ್ಕಕ್ಕಿಟ್ಟಿದ್ದೆ, ಅದರಲ್ಲಿ ರೆಸಿಪಿ ಮಾಡ್ತಾಯಿದ್ದೀನಿ. ಈ ಥರ ಉಂಡೆಗಳು ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿರೋದು. ನಾವು ಕನಕ ಕೂಡ ಕಲಸಿಟ್ಕೊಂಡಿದ್ದೀವಿ. ನಾನು ಊಟದ ಎಲೆ ಮೇಲೆ ತಟ್ಕೊಳ್ತಾ ಇದ್ದೀನಿ. ನೀವು ಒಬ್ಬಟ್ಟು ಪೇಪರ್ ಉಪಯೋಗಿಸ್ಬೋದು. ನೋಡಿ ಕನಕ ಕೂಡ ತುಂಬ ಚೆನ್ನಾಗಿದೆ. ಈ ಥರ ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ಥರ ಕಜ್ಜಾಯ ಪಾಕದ ಉಂಡೆ ಇಟ್ಟು ಸುತ್ತಲೂ ರೌಂಡಿಗೆ ಮಡಚ್ತಾ ಇರೋದು. ಸೇಮ್ ಒಬ್ಬಟ್ಟಿಗೆ ಯಾವ ರೀತಿ ಮಡ್ಚ್ಕೊತೀವೋ ಅದೇ ಥರನೇ ಮಡಚಿರೋದು ಕೆಳಗಡೆ ಹಾಕಿ ಮೇಲೆ ತಟ್ಕೊಳ್ಳೋದು. ಇದ್ರ ಮೇಲೆ ಪೇಪರ್ ಹಾಕಿ ಕೂಡ ತಟ್ಕೋಬೋದು. ನಾನು ಕೈಯಲ್ಲೇ ತಟ್ಕೊತಾ ಇದ್ದೀನಿ. ಕನಕ ಬರೀ ಮೈದಾದಲ್ಲೇ ಹಾಕಿ ಕಲಿಸಬೇಕಾದ್ರೂ ಮಾಡ್ಕೋಬೋದು. ಇಲ್ಲಾಂದರೆ ಮೈದಾ ಸ್ವಲ್ಪ ಚಿರೋಟಿ ರವೆ ಒಂದು 2-3 ಸ್ಪೂನ್ ಹಾಕಿ ಕೂಡ ಕಲಸಿಟ್ಕೋಬೋದು. ನಾನು ಎರಡು ಈಕ್ವಲ್ ತೊಗೊಂಡಿದ್ದೀನಿ. ಈ ಥರ ಸುತ್ತಲೂ ರೌಂಡಿಗೆ ತೆಳುವಾಗಿ ಲಟ್ಸ್ಕೋಬೇಕು. ಇನ್ನೊಂದು ಲಟ್ಸೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸ್ವಲ್ಪ ಕನಕ ತಗೊಂಡು ಕನಕ ಮತ್ತು ಹೂರ್ಣ ಎರಡು ಒಂದೇ ಇರಬೇಕು. ಇಲ್ಲಿ ಹೂರ್ಣ ಅಂದರೆ ಕಜ್ಜಾಯ ಪಾಕ. ನಾನು ಕಜ್ಜಾಯ ಪಾಕದಲ್ಲಿ ರೆಸಿಪಿ ಮಾಡ್ತಾ ಇರೋದು. ರೆಸಿಪಿ ಮಾತ್ರ ತುಂಬ ಚೆನ್ನಾಗಿರತ್ತೆ, ಮನೆಯವ್ರಿಗೆಲ್ಲ ಇಷ್ಟಪಟ್ಟು ತಿಂತಾರೆ, ಅಷ್ಟೇ ರುಚಿ ಕೊಡತ್ತೆ ಈ ರೆಸಿಪಿ. ಮಕ್ಕಳಿಗೆಲ್ಲ ಸ್ನ್ಯಾಕ್ಸಾಗಿ ಕೂಡ ಉಪಯೋಗಿಸ್ಬೋದು. ನಾನು ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ನಾನು ಇಲ್ಲಿ ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ತಾ ಇರೋದು. ತುಪ್ಪದಲ್ಲಿ ಬೇಕಾದರೂ ಕೂಡ ನೀವು ಫ್ರೈ ಮಾಡ್ಕೋಬೋದು. ನಾನು ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಎಣ್ಣೆಯಲ್ಲಿ ಹಾಕಿದ್ಮೇಲೆ ಈ ಥರ ಮೇಲೆ ಎಣ್ಣೆ ಹಾಕ್ಕೋಬೇಕು. ಎರಡೂ ಕಡೆ ಎಣ್ಣೆ ಹಾಕ್ಕೊಂಡು ಉರಿ ಮೀಡಿಯಮ್ಮಲ್ಲಿ ಇಟ್ಕೊಂಡಿದ್ದೀನಿ. ನಿಧಾನವಾಗಿ ಎರಡೂ ಕಡೆ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ ಇವು. ತಣ್ಣಗಾದಮೇಲೆ ಮೆತ್ತಗಂತೂ ಆಗಲ್ಲ. ಈ ಥರ ನಾವೆಷ್ಟು ಮಾಡ್ತೀವೋ ಅಷ್ಟು ಪೂರಿ ಥರ ಉಬ್ತಾವೆ ಇವು. ನೀವು ಒಮ್ಮೆ ಟ್ರೈ ಮಾಡಿ, ನೀವು ಮಾಡಿದ್ರೂ ಕೂಡ ಪೂರಿ ಥರನೇ ಉಬ್ಬತ್ತೆ. ನೋಡಿ, ಎರಡನೇದು ಕೂಡ ಹಾಕಿದ್ದೀನಿ. ಒಂದೇ ಸಲ ಒಂದೊಂದೇ ಹಾಕ್ಕೋಬೇಕು, ಒಂದಾದಮೇಲೆ ಇನ್ನೊಂದೇ ಹಾಕಬೇಕು, ಇಲ್ಲಾಂದರೆ ಈ ಥರ ಉಬ್ಬಕ್ಕಾಗಲ್ಲ. ನೋಡಿ, ಎಷ್ಟೊಂದು ಚೆನ್ನಾಗಿ ಉಬ್ತಾ ಇದೆಯೋ. ಇದೇ ಥರನೇ ಮೇಲೆ ಎಣ್ಣೆ ಚೆಲ್ಕೊಂಡು ಎರಡೂ ಕಡೆ ಫ್ರೈ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿ ಕಜ್ಜಾಯ ತಿನ್ನೋಕ್ಕೆ ಯಾರಿಗಿಷ್ಟ ಆಗಲ್ವೋ ಅವ್ರಿಗೆಲ್ಲ ಈ ಥರ ರೆಸಿಪಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಪಾಕ ತೆಗಿಯೋಕ್ಕೆ ಬರಲ್ಲ ಅನ್ನೋರು ಕೂಡ ಇದೇ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ ರೆಸಿಪಿ ಮಾತ್ರ. ನೀವು ಕಜ್ಜಾಯ ಪಾಕ ಹೆಂಗಾದರೂ ತೆಗೀರಿ, ಇಲ್ಲಿ ಯಾವುದೇ ಟೆನ್ಷನ್ ಇರಲ್ಲ. ಕನಕ ಮಾತ್ರ ಕರೆಕ್ಟಾಗಿ ಕಲಿಸ್ಕೊಂಡಿದ್ದೀರ ಅಂದರೆ ಇವು ಪೂರಿ ಥರ ಉಬ್ತಾವೆ, ಎಲ್ಲರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ಪಾಕದ ಟೆನ್ಷನ್ ಅಂತೂ ಇರಲ್ಲ. ಕಜ್ಜಾಯ ಮಾಡೋಕ್ಕೆ ಬರಲ್ಲ ಅನ್ನೋರೆಲ್ಲ ಇದೇ ಥರ ಟ್ರೈ ಮಾಡ್ಬೋದು, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ನೋಡಿ, ಎಷ್ಟೊಂದು ಚೆನ್ನಾಗಿ ಎಲ್ಲ ಪೂರಿ ಉಬ್ದಂಗೆ ಉಬ್ತಾ ಇದೆಯೋ. ಮಕ್ಕಳಿಗೆ ಸ್ನ್ಯಾಕ್ಸಾಗಿ ಕೂಡ ಕೊಡ್ಬೋದು, ಟ್ರಾವೆಲ್ಗೆ ಬೇಕಾದರೂ ತಗೊಂಡು ಹೋಗ್ಬೋದು. ಇವು ಒಂದು 15 ದಿನ ಬೇಕಾದರೆ ಇಡ್ಬೋದು, ಅಷ್ಟೊಂದು ಚೆನ್ನಾಗಿರತ್ತೆ. ನೋಡಿ, ನಾನು ಇಲ್ಲಿ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ. ಅದೇ ಥರ ಕ್ರಿಸ್ಪಿಯಾಗಿದೆ, ಗಟ್ಟಿನೂ ಆಗಲ್ಲ, ಇವು ಮೆತ್ತಗೂ ಆಗಲ್ಲ, ಇದೇ ಹದದಲ್ಲಿರತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.